5 ನಿಮಿಷ ಮಾತಾಡಿ.
ನೋಡಿ, ಟೋಕನ್ ಇರೋರು ಮಾತ್ರ ಮೇಲೆ ಬನ್ನಿ.
ಪ್ರಸಾದ್ ಅವರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈ ಕ್ಷೇತ್ರದಲ್ಲಿ ಬೆಳೆದೇ ಬೆಳೀತಾರೆ, ಆ ಖಾತ್ರಿ ನಮಗಿದೆ. ಎಲ್ಲರೂ ನೀವೆಲ್ಲ ಆಶೀರ್ವಾದ ಮಾಡಿ ಭಗವಂತನ ಬೇಡಿ ಅವ್ರನ್ನ ರಾಜಕೀಯವಾಗಿ ಸದೃಢ ಆಗಬೇಕು.
ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಮಾಡ್ತೀವಿ ಅಂತ ಒಂದು ಭರವಸೆಯನ್ನು ಕೊಡ್ತಾ ಇದ್ದೀವಿ.
ನಾಗರಾಜ್. ಬಾನರು ನಾಗರಾಜ್ ಜಗಣ.
ಸ್ವಲ್ಪ ಹಿಂದಕ್ಕೆ ಹೋಗ್ರಿ.
ಚೆನ್ನಾಗಿ ಗೌರವಿಸುತ್ತಾ.
ದಯವಿಟ್ಟು ಹೋಗೋರು ಜಾಗ ಬಿಡಿ.
ಇವತ್ತು ಪ್ರಸಾದ್ ಅವರ ಹುಟ್ಟುಹಬ್ಬದ ಶುಭಾಶಯ ಹೇಳಿ, ದೇವರ ಭಗವಂತ ಗಣೇಶ ಗೌರಿ ಗಣೇಶನ ಮುಗಿಸ ಆಚರಣೆ ಮಾಡ್ಕೊಂಡು ಅಂತ ಹೇಳಿ ಸಂತೋಷದಿಂದ ನಾನು ಹೃದಯಪೂರ್ವಕ ಅಭಿನಂದಿಸ್ತೇನೆ. ಮುಂದೆ ಬೆಳೀಲಿ, ಅವರು ಮುಂದೆ ಬೆಳೀಬೇಕಾಗಿದೆ ಈ ಕ್ಷೇತ್ರದಲ್ಲಿ, ಬೆಳೀಲಪ್ಪ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ.
ಪ್ರತಾಪ್ ಬನ್ನಿ. ಪ್ರತಾಪ್, ಪ್ರತಾಪ್ ಎಲ್ಲಿದ್ದೀರಾ? ಬನ್ನಿ ಬೇಗ.
ದಯವಿಟ್ಟು ಟೋಕನ್ ಇರೋರು ಮಾತ್ರ.
ಬಸವನಗುಡಿ ವಿಧಾನಸಭಾ ಕ್ಷೇತ್ರದ
ಮಾತಾಡಿ, ಎಲ್ಲ ಮಾತಾಡಿ.
ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತಾ, ಇವತ್ತಿನ ದಿವಸ ನನ್ನ ಆಪ್ತ ಸ್ನೇಹಿತ ವರ್ಗದವರು ನನಗೆ ತಿಳಿಸದ ಹಾಗೆ ಹನುಮಂತ ನಗರ, ಶ್ರೀನಗರ ಬಡಾವಣೆಯ ಜನತೆಗೆ 101 ಗಣೇಶವನ್ನ ಉಚಿತವಾಗಿ ಕೊಡತಕ್ಕಂತ ಒಂದು ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿದ್ರು. ಅದು ತಿಳಿದ ನಂತರ ನನಗೂ ಬಹಳ ಖುಷಿ ಆಯ್ತು. ಇದು ಒಂದು ಒಳ್ಳೆ ಕಾರ್ಯಕ್ರಮ. ಯಾನಾದ್ರು ನಾವೊಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮನೆಗಳಲ್ಲಿ ಆಚರಣೆ ಮಾಡತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಾವೇನಾರ ನಮ್ದೊಂದು ಅಳಿಲ್ ಸೇವೆ ಇದೆ ಅಂತ ಅಂದ್ರೆ ಅದು ನಮಗೊಂದು ಸೌಭಾಗ್ಯ ಕೂಡ. ಇವತ್ತಿನ ದಿವಸ ನಮ್ಮ ಜೊತೆ ಬಾಗೇಗೌಡರು, ನಮ್ಮ ನೆಚ್ಚಿನ ನಾಯಕರಾದ ಬಾಗೇಗೌಡರು ನಮ್ಮ ಜೊತೆ ಬಂದಿದ್ರು. ನಮ್ಮ ಬಸವರಾಜ್ ಅವರು ಹಿರಿಯ ಮುಖಂಡರು, ಜೆಡಿಎಸ್ ಪಕ್ಷದ ಮುಖಂಡರು ಬಂದಿದ್ರು. ನಮ್ಮ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಮಾಜಿ ಅಧ್ಯಕ್ಷರು ರಾಜುರವರು ನಮ್ಮ ಜೊತೆಗೆ ಇವತ್ತಿದ್ದಾರೆ. ಇವತ್ತು ಎಲ್ಲ ಆಯೋಜನೆ ಮಾಡಿದಂತಹ ನಮ್ಮ ಆಪ್ತ ಸ್ನೇಹಿತರಾದ ಪ್ರತಾಪ್ ರವರು, ಕೃಷ್ಣಮೂರ್ತಿಯವರು, ನಾಗರಾಜ್ ಅವರು, ವೆಂಕಟೇಶ್ ಅವರು, ನಮ್ಮ ಲಕ್ಕೂರ್ ಅವರು, ರಾಜಮುಡಿಗೌಡರು, ಮಲ್ಲಿಕಾರ್ಜುನ ಅವರ ಆರೈಕೆ ಆಶೀರ್ವಾದದಿಂದ ಇವತ್ತಿನ ದಿವಸ ನಾವು ಉಚಿತವಾಗಿ ಕೊಡತಕ್ಕಂತ ಈ ಗಣೇಶ ಮೂರ್ತಿಗಳ ಒಂದು ಕಾರ್ಯಕ್ರಮವನ್ನ ಒಂದು ಯಶಸ್ವಿಗೊಳಿಸಿದ್ವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮ್ಗೆ ಶಕ್ತಿ ಅನುಸಾರ ಮುಂದಿನ ದಿನಗಳು ಇವತ್ತು 101 ಆದ್ರೆ ಮುಂದಿನ ವರ್ಷ 1001 ಕೊಡೋ ಗಣೇಶವನ್ನ ಉಚಿತವಾಗಿ ಕೊಡುವಂತ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಳ್ತೀವಿ ಅಂತ ಈ ಮೂಲಕ ತಿಳಿಸ್ತಾ, ಇನ್ನು ಹೆಚ್ಚಿನ ರೀತಿಯಲ್ಲಿ ಬಸವನಗುಡಿಯಲ್ಲಿ ನಾವು ನಮ್ಮ ಪಕ್ಷದ ವತಿಯಿಂದ, ಜೆಡಿಎಸ್ ಪಕ್ಷದ ವತಿಯಿಂದ ಇನ್ನು ಹೆಚ್ಚಿನ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ ಅಂತ ಎಲ್ಲರಿಗೂ ತಿಳಿಸ್ತಾ, ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಮತ್ತೊಂದು ವಿಶೇಷವಾದ ದಿನ ಇವತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯರು, ನಮ್ಮ ನಾಯಕರು, ಜೆಡಿಎಸ್ ಪಕ್ಷದ ಮುಖಂಡರಾದ ಟಿ.ಎ. ಶರವಣರವರ ಜನ್ಮದಿನ ಕೂಡ ಇವತ್ತು. ಅವ್ರಿಗೂ ನಾವು ಜನ್ಮದಿನದ ಹಾರ್ದಿಕ ಶುಭಾಶಯಗಳು ತಿಳಿಸ್ತಾ ಮಾತು ಮುಗಿಸ್ತಾ.